Gadag ಜಿಲ್ಲೆಯ ಮುಂಡರಗಿ ತಾಲೂಕಿನ ಶಿರೋಳ ಮಾರ್ಗವಾಗಿ ಬಸ್ಸಾಪುರ, ಹಾರೋಗೇರಿ, ಮುರಡಿ ರಸ್ತೆಯಲ್ಲಿರುವ ಹಳ್ಳದ ಸಿಡಿ ದುರಸ್ತಿ ಹೆಸರಿನ ಕಾಮಗಾರಿ ಟೆಂಡರ್ ಪ್ರಕ್ರಿಯೆ ಮುಗಿದು ಒಂದು ವರ್ಷ ಗತಿಸಿದೆ. ಆದರೆ ಈಗಲೂ ಕಾಮಗಾರಿ ಪ್ರಾರಂಭವಾಗದೆ ವಿಳಂಬವಾಗಿರುವುದರಿಂದಾಗಿ ಈಗ ಪ್ರಯಾಣಿಕರು ಪ್ರಾಣಕ್ಕೆ ಕಂಟಕವಾಗಿ ಮಾರ್ಪಟ್ಟಿದೆ. ಹೌದು, ಸಾರ್ವಜನಿಕರೇ ಆರೋಪಿಸಿರುವಂತೆ ಮೊದಲು ಇಲ್ಲಿ ರಸ್ತೆ ಸರಿಯಿತ್ತು, ಕಾಮಗಾರಿ ಮಾಡಲೆಂದು ಮಣ್ಣು ಹಾಕಿ ಸರಿಯಾಗಿದ್ದ ಕಾಂಕ್ರೀಟ್ ಅನ್ನು ಕಿತ್ತು ಕಾಮಗಾರಿ ಮಾಡದೆ ರಸ್ತೆಯನ್ನೇ ಹದಗೆಡಿಸಿದ್ದಾರೆ. ಅಲ್ಲದೆ ಇಲ್ಲಿಯವರೆಗೂ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಈ ಕಾಮಗಾರಿಯನ್ನು ವಿಳಂಬ ಮಾಡಿದ್ದಾರೆ. ಆದರೆ ಈಗ ನೀರು ಸತತವಾಗಿ ಹರಿಯುತ್ತಿರುವುದರಿಂದ ಸಂಚಾರಕ್ಕೆ ಅಡೆತಡೆಯಾಗಿದ್ದು, ಶಿರೋಳದಿಂದ ಮುರಡಿ ರಸ್ತೆಗೆ ಸಂಪರ್ಕಿಸುವ ಹಳ್ಳಗಳ ಸಿಡಿ ದುರಸ್ತಿ ಕಾಮಗಾರಿ ಪ್ರಕ್ರಿಯೆ ಈಗ ಅಧ್ವಾನಗೊಂಡಿದೆ. ಹೀಗಾಗಿ ಈಗ ಸಾರ್ವಜನಿಕರ ಪ್ರಯಾಣಕ್ಕೆ ತೊಂದರೆ ಉಂಟಾಗಿದ್ದು, ಪ್ರಯಾಣಿಕರ ಜೀವಕ್ಕೆ ಕಂಟಕವಾಗಿ ಮಾರ್ಪಟ್ಟಿದೆ.
ಇಲ್ಲಿ ನೀರು, ಚಳಿ ನೀರು ಕೋಡಿ ಹೊಡೆದು ಬಸ್ಸು ಜನ ಅಡ್ಡಾಡಕ್ಕೆ ಭಾಳ ತೊಂದರೆ ಆಗುತ್ತೆ, ಜನ ಬಿದ್ದು ಭಾಳ ಅನಾಹುತ ಆಗುತ್ತೆ. ಆದ್ರೂ ದಯವಿಟ್ಟು PW ಡಿಪಾರ್ಟ್ಮೆಂಟ್ನವರು ಈ ರೋಡನ್ನು ದುರಸ್ತಿ ಮಾಡಿ, ಅಂಡರ್ ಬ್ರಿಡ್ಜ್ ಮಾಡಿ, ಅಂಡರ್ ಲೈನ್ ನಂಗೆ ನೀರು ಹೋಗೋಂಥ ವ್ಯವಸ್ಥೆ ಆಗಬೇಕು. ಇದನ್ನು ಯಾವ ಸರ್ಕಾರ ಈಗ ಹೇಳಿದ್ರು ಅದನ್ನ ಕಣ್ ತೆಗೆದುಕೊಳ್ಳು. ಈ ಜನರಿಗೆ ಭಾಳ ತೊಂದರೆ ಐತಿ. ಆದ್ದರಿಂದ ದಯವಿಟ್ಟು ಇದನ್ನೆಲ್ಲ ಸರಿಪಡಿಸ್ಬೇಕಂತಂದು.
ಈ ಎಲ್ಲ ಸಮಸ್ಯೆಗಳಿಂದಾಗಿ ಇಲ್ಲಿ ಸಾಕಷ್ಟು ತೊಂದರೆ ಉಂಟಾಗಿದ್ದು, ನಿತ್ಯ ಪ್ರಯಾಣಿಕರು ಜೀವ ಕೈಯಲ್ಲಿ ಹಿಡಿದು ಸಂಚರಿಸಬೇಕಿದೆ. ಹೀಗಾಗಿ ಇನ್ನಾದರೂ ಅಧಿಕಾರಿಗಳು ಎಚ್ಚೆತ್ತು ಟೆಂಡರ್ ಕಾಮಗಾರಿಯನ್ನು ಪೂರ್ಣಗೊಳಿಸಬೇಕೆಂದು ಸಾರ್ವಜನಿಕರು ಆಗ್ರಹ ಮಾಡಿದ್ದಾರೆ. Uduchappa Tigiri, 9 Live News, Gadag.